ಬಾರೋ ಬಾರೋ ಮಳೆರಾಯ ಅಂತ ಕಳೆದೊಂದು ವರ್ಷದಿಂದ ಮಳೆರಾಯನನ್ನ ಕರೆಯುತ್ತಿದ್ದ ರೈತರಿಗೆ ಕಳೆದ ಕೆಲವು ದಿನಗಳಿಂದ ವರುಣ ದೇವನ ದರ್ಶನವಾಗುತ್ತಿದೆ. ಕಳೆದ ವರ್ಷದ ಆರಂಭದಲ್ಲಿ ಬಿದ್ದ ಅಲ್ಪ ಸ್ವಲ್ಪ ಮಳೆಗೆ ಸಾಕಷ್ಟು ಹಣ ಖರ್ಚು ಮಾಡಿ ರೈತರು ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿಸಿ ಬಿತ್ತನೆ ಮಾಡಿದ್ದರು. ಆದರೆ ನಂತರ ಮುನಿಸಿಕೊಂಡಿದ್ದ ಮಳೆಯಿಂದ ರೈತರು ಭೀಕರ ಬರಗಾಲ ಅನುಭವಿಸಿದ್ದರು. ಬಾರೋ ಬಾರೋ ಮಳೆರಾಯ ಅಂತ ಮಳೆರಾಯನ ಜಪ ಮಾಡುತ್ತಿದ್ದರು. ಆದರೂ ರೈತರ ಮೇಲಿನ ಮುನಿಸು ಬಿಟ್ಟು ಕಳೆದ ಕೆಲವು ದಿನಗಳಿಂದ ಅಲ್ಲಲ್ಲಿ ಆಗಾಗ ಮಳೆ ಬೀಳುತ್ತಿದೆ. ಇದರಿಂದ ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಮಳೆ ಬರುತ್ತಿದ್ದಂತೆ ಬಿಡುವಿಲ್ಲದ ಕೆಲಸ ಮಾಡಿದ ರೈತರು ಬಿತ್ತನೆಗೆ ಜಮೀನು ಸಜ್ಜು ಮಾಡಿದ್ದಾರೆ. ಇನ್ನೊಂದಿಷ್ಟು ಮಳೆ ಸುರಿದರೆ ಬಿತ್ತನೆ ಮಾಡಲು ಬಿತ್ತನೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಮಳೆ ಬರುತ್ತಿದ್ದಂತೆ ಬಿತ್ತನೆ ಬೀಜ, ರಸಗೊಬ್ಬರ ಖರೀದಿಗೆ ಮುಗಿಬಿದ್ದಿದ್ದಾರೆ. ನಾ ಮುಂದು ತಾ ಮುಂದು ಅಂತ ರೈತರು ಬಿತ್ತನೆ ಬೀಜ, ರಸಗೊಬ್ಬರ ಖರೀದಿಗೆ ಕ್ಯೂ ನಿಲ್ಲುತ್ತಿದ್ದಾರೆ. ಹಾವೇರಿಯಲ್ಲಿ ರೈತರು ಈಗಾಗಲೇ ಭರಾಟೆಯಿಂದ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿ ಮಾಡುತ್ತಿದ್ದಾರೆ. ಹಾವೇರಿ ಅಂದರೆ ಇಲ್ಲಿ ಕೃಷಿಯೇ ಪ್ರಧಾನ. ಬಹುತೇಕ ರೈತರು ಕೃಷಿಯನ್ನೇ ನೆಚ್ಚಿಕೊಂಡಿದ್ದಾರೆ. ಅದರಲ್ಲೂ ಮಳೆಯಾಶ್ರಿತ ಬೇಸಾಯವೇ ಹೆಚ್ಚಿನ ಪ್ರಮಾಣದಲ್ಲಿದೆ. ಹೀಗಾಗಿ ಕಳೆದ ಕೆಲವು ದಿನಗಳಿಂದ ಸುರಿದ ಮಳೆ ರೈತರ ಮುಖದಲ್ಲಿ ಮಂದಹಾಸ ಮೂಡಿಸಿದ್ದು, ರೈತರು ಬಿತ್ತನೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಭೂಮಿ ಹಸನು ಮಾಡಿ ಬಿತ್ತನೆಗೆ ಸಜ್ಜುಗೊಳಿಸಿರುವ ರೈತರು ಬಿತ್ತನೆಗಾಗಿ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿಯಲ್ಲಿ ತೊಡಗಿದ್ದಾರೆ. ವಿಶೇಷವಾಗಿ ಹಾವೇರಿಯಲ್ಲಿ ಸೋಯಾಬೀನ್, ಶೇಂಗಾ, ಹತ್ತಿ ಮತ್ತು ಮೆಕ್ಕೆಜೋಳದ ಬೆಳೆಯನ್ನೇ ಪ್ರಧಾನವಾಗಿ ಬೆಳೆಯಲಾಗುತ್ತದೆ. ಹೀಗಾಗಿ ಹಾವೇರಿಯಿಂದ ಸೋಯಾಬೀನ್, ಶೇಂಗಾ ಸೇರಿದಂತೆ ವಿವಿಧ ಬೆಳೆಗಳ ಬಿತ್ತನೆ ಬೀಜಕ್ಕೆ ಕೃಷಿ ಇಲಾಖೆ ಬೇಡಿಕೆ ಸಲ್ಲಿಸಿದೆ. ಕೃಷಿ ಇಲಾಖೆ ಸಲ್ಲಿಸಿದ ಬೇಡಿಕೆಗೆ ತಕ್ಕಂತೆ ಈಗಾಗಲೇ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಸರಬರಾಜಾಗಿದೆ. ಇನ್ನೂ ಸ್ವಲ್ಪ ಪ್ರಮಾಣದಲ್ಲಿ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಸರಬರಾಜಾಗುವುದು ಬಾಕಿ ಇದೆ. ಆದರೆ ಮಳೆ ಬೀಳುತ್ತಿರುವುದರಿಂದ ರೈತರು ಈಗಾಗಲೇ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿಗೆ ಮುಗಿಬಿದ್ದಿದ್ದಾರೆ. ಕಳೆದ ವರ್ಷದ ಮುಂಗಾರು ಮತ್ತು ಹಿಂಗಾರು ಮಳೆ ಸಂಪೂರ್ಣ ಕೈಕೊಟ್ಟಿದ್ದರಿಂದ ಚಿಂತೆಗೆ ಒಳಜಾರಿದ್ದ ರೈತರು ಈ ಬಾರಿ ಮಳೆಯ ಆಗಮನದಿಂದ ಖುಷಿ ಖುಷಿಯಿಂದಲೇ ಬಿತ್ತನೆ ಕಾರ್ಯಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ರೈತ ಸಂಪರ್ಕ ಕೇಂದ್ರಗಳ ಮೂಲಕ ಈಗಾಗಲೇ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ವಿತರಣೆ ಕಾರ್ಯ ಆರಂಭವಾಗಿದೆ. ರೈತರು ರೈತ ಸಂಪರ್ಕ ಕೇಂದ್ರಗಳಿಗೆ ತೆರಳಿ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿ ಮಾಡುತ್ತಿದ್ದಾರೆ. ಆದರೆ ರೈತ ಸಂಪರ್ಕ ಕೇಂದ್ರಗಳ ಮೂಲಕ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ವಿತರಣೆ ಆಗುತ್ತಿರುವುದರಿಂದ ರೈತರಿಗೆ ಕೊಂಚ ಅನಾನುಕೂಲ ಆಗುತ್ತಿದೆ.
ಹೀಗಾಗಿ ಗ್ರಾಮೀಣ ಪ್ರದೇಶಗಳಲ್ಲಿರುವ ಸೊಸೈಟಿಗಳ ಮೂಲಕ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ವಿತರಣೆ ಆಗಬೇಕು. ಇನ್ನು ಕಳೆದ ವರ್ಷ ಮಳೆ ಬಾರದ್ದಕ್ಕೆ ಕಂಗಾಲಾಗಿದ್ದ ರೈತರು ಈ ಬಾರಿ ಮಳೆಯ ಆಗಮನದಿಂದ ಬಿತ್ತನೆ ಕಾರ್ಯಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಇದರಿಂದಾಗಿ ಕೃಷಿ ಇಲಾಖೆ ಮತ್ತು ಸರ್ಕಾರ ರೈತರಿಗೆ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ವಿತರಣೆಯಲ್ಲಿ ಯಾವುದೇ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳಬೇಕು. ರೈತರಿಗೆ ಅಗತ್ಯವಿರುವಷ್ಟು ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಪೂರೈಕೆ ಆಗಬೇಕು ಎನ್ನುತ್ತಾರೆ ಅನ್ನದಾತರು. ಒಟ್ಟಿನಲ್ಲಿ ಮಳೆ ಇಲ್ಲದೆ ಕಂಗಾಲಾಗಿದ್ದ ಹಾವೇರಿ ರೈತರು ಈಗ ಮಳೆಯ ಆಗಮನದಿಂದ ಕೊಂಚ ಖುಷಿಯಲ್ಲಿದ್ದಾರೆ. ಸರ್ಕಾರ ಹಾಗೂ ಕೃಷಿ ಇಲಾಖೆ ಯಾವುದೇ ಕಾರಣಕ್ಕೂ ರೈತರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗದಂತೆ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಪೂರೈಕೆಗೆ ಮುಂದಾಗಬೇಕು.
ಮುಂಗಾರು ತುಂತುರು ಹನಿ ಚಾಲುವಾಗಿ ಒಂದು ವಾರದಿಂದನೂ ಸಾಧಾರಣ ಭೂಮಿ ಎಪ್ಪತ್ತೈದು ಪರ್ಸೆಂಟ್ ವ್ಯವಸ್ಥಿತವಾಗಿ ಹದ ಮಾಡ್ಕೊಂಡಾರ ಬಿತ್ತಾಕಾಗಿನ. ಇನ್ನು ಎರಡು ಮೂರು ದಿವಸದಾಗ ಹನಿ ಆತಪ್ಪ ಅಂದ್ರೆ ಬಿತ್ತೋದು ಸ್ಟಾರ್ಟ್ ಮಾಡ್ತಾರ. ಅದು ಅಲ್ದನ ಈ ಬೀಜದ ವ್ಯವಸ್ಥಾನ ಇಲ್ಲೇ ಕೃಷಿ ಆಫೀಸ್ನ್ಯಾಗ ಹೋಬಳಿ ಮಟ್ಟಕ್ಕೆ ಕೊಡೋದಕ್ಕಿಂತಾನು ಅಲ್ಲಲ್ಲೇ ಸೊಸೈಟಿ ಇರ್ತಾವ, ಆ ಸೊಸೈಟಿ ಮುಖಾಂತರ ಕೊಟ್ಟಾಕ ಹತ್ತಿದ್ರ ಆ ರೈತರಿಗೆ ಅನುಕೂಲ ಆಕತಿ ಮತ್ತು ಅವ್ರಿಗೆ ಅಲ್ಲಿ ಅನುಕೂಲ ಆಗ್ತೈತಿ. ಇಲ್ಲೇ ಒಂದು ಹಂತಲ್ಲಿ ಇದನ್ನ ದೊಡ್ಡ ಸಮಸ್ಯೆ ಉದ್ಭವ ಮಾಡಿ ಆ ಲಾಠಿ ಚಾರ್ಜ್ ಆತು ಹಂಗ ಹಿಂಗ ಅನ್ನೋದಕ್ಕಿಂತಾನು ಎಲ್ಲೆಲ್ಲಿ ಸೊಸೈಟಿ ಅದಾವು ಆ ಸೊಸೈಟಿ ಮುಖಾಂತರ ಇವ್ರಿಗೆ ಕೊಡಂತಾದ ಅಲ್ಲೇ ಪರ್ಸೆಂಟೇಜ್ ಇದನ್ನು ಕೊಟ್ಟ ಅವರು ಮಾಡ್ತಾರೆ ಮತ್ತು ಅವ್ರ ರೊಕ್ಕನ ಹಿಂದೆ ಕೊಟ್ಟಾರ, ವಾಪಸ್ ಇವ್ರಿಗೆ ರೊಕ್ಕನೂ ಮುಟ್ಯಾವು. ಆ ಕಾರಣದಿಂದ ಇವು ಎಲ್ಲವೂ ಸೊಸೈಟಿಗೆ ಕೊಟ್ಟನ ದೊಡ್ಡ ಯೋಗ್ಯ. ಯಾಕಂದ್ರೆ ರೈತರು ಇಲ್ಲಿ ಬರೋದು ಪರದಾಡ್ ತಪ್ತೈತಿ. ಈಗ ಬಂದೆಲ್ಲ ಅಂದ್ರೆ ಹಂಗಾಮ ಮಳೆ ಆತನ ಮತ್ತೆ ಓಡ್ಬೇಕು ಅವರು. ಇವತ್ತೇನ ಮಳೆ ಇಲ್ಲ, ಇಲ್ಲೇ ನಿಂತು ಬೀಜ ಒಯ್ಯಂತ ಒಂದು ವ್ಯವಸ್ಥೆ ಕೊಟ್ಟಾಕ್ಯಾರ. ಮಳೆ ಬಂತಂದ್ರೆ ಮತ್ತೆ ಅತ್ತನ ಚಿಂತಿನ ಹೆಚ್ಚಿಗೆ ಇರ್ತೈತಿ ರೈತರಿಗೆ. ಆ ಕಾರಣದಿಂದ ಇದನ್ನ ಸೊಸೈಟಿ ವೈಸ ಕೊಡಾಕ ಆ ಎಡಿಯರು ಜೆಡಿಯರು ಇದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಇದನ್ನ ಮಾಡ್ಬೇಕು. ಮತ್ತು ಈಗ ಜನರಿಗೆ ರೈತರಿಗೆ ಏನು ನೀತಿ ಸಂಹಿತೆ ಐತಿ ಆ ಬುದ್ಧಿ ಹೇಳೋದಕ್ಕಿಂತ ನೀತಿ ಸಂಹಿತೆ ನಮ್ಮ ಇಲೆಕ್ಷನ್ ಆಗಿ ಹೋಗ್ಬಿಟ್ಟಾವು, ಇಲ್ಲೇ ನೀತಿ ಸಂಹಿತೆ ಜಾರಿನೂ ಬರಂಗಿಲ್ಲ. ಮತ್ತು ಇದು ಮುಂದೆ ಅವರು ಇಲ್ಲಿ ಗಲಾಟೆ ಇರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಆಗ್ತೈತಿ. ಎಲ್ಲ ಸುತ್ತ ರೈತರು ಬಂದು ನನಗೆ ಆ ಬೀಜ ಬೇಕು ಈ ಬೀಜ ಅಲ್ಲಿ ಎಲ್ಲವೂ ವ್ಯವಸ್ಥಿತವಾಗಿ ಕೊಟ್ಟು ಬಿಟ್ರೆ ಯಾವುದು ಗದ್ದಲನೂ ಇಲ್ದಂಗೆ ಸಲೀಸಾಗಿ ನಡೀತೈತಿ ಅಂತಕ್ಕಂಥ ಮಾತನ್ನು ನಾ ಹೇಳ ಬಯಸ್ತೇನೆ.
ಹಾವೇರಿ ಹೋಬಳಿಯಲ್ಲಿ ಚೆನ್ನಾಗಿ ಮಳೆ ಆಗ್ತಾ ಇದೆ. ಮುಂಗಾರು ಹಂಗಾಮಿಗೆ ಎಲ್ಲ ರೈತರು ಭೂಮಿ ಸಿದ್ಧತೆ ಆಗಿದೆ. ಈಗ ಆಲ್ರೆಡಿ ನಾವು ಕೃಷಿ ಇಲಾಖೆ ವತಿಯಿಂದ ಮುಂಗಾರು ಹಂಗಾಮಿಗೆ ಸೋಯಾಬೀನು, ಶೇಂಗಾ ಮತ್ತು ಇತರೆ ಬೆಳೆಗಳ ಮೆಕ್ಕೆಜೋಳ ಎಲ್ಲ ಸ್ಟಾಕ್ ಮಾಡ್ಕೊಂಡಿದ್ದೇವೆ.
ಈಗ ಆಲ್ರೆಡಿ ರೈತರು ನೀವು ನೋಡ್ತಾ ಇರ್ಬೋದು, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದನೇ ವಿತರಣೆ ಪ್ರಾರಂಭ ಮಾಡಿದ್ದೀವಿ. ಸೋಯಾಬೀನ್ ನಮ್ಮಲ್ಲಿ ಒಟ್ಟು ಸಾವಿರದ ಎರಡುನೂರು ಕ್ವಿಂಟಲ್ ಇಂಡೆಂಟ್ ಇದೆ. ಅದರಲ್ಲಿ ಈಗ ಆಲ್ರೆಡಿ ಎರಡುನೂರ ಐವತ್ತು ಕ್ವಿಂಟಲ್ ಸ್ಟಾಕ್ ಇದೆ. ಆಮೇಲೆ ಡೈಲಿ ಬೇಸಿಸ್ ನಾವು ಲೋಡ್ ತರಿಸಿ ಹಾಗೆ ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಶೇಂಗಾನು ನೂರು ಕ್ವಿಂಟಲ್ ಸ್ಟಾಕ್ ಇತ್ತು. ಈಗ ಬೆಳಿಗ್ಗೆಯಿಂದ ರೈತರು ಪಾಳೆ ಹಚ್ಚಿ ತಗೊಳ್ತಾ ಇದ್ದಾರೆ. ಅದೇ ರೀತಿ ಮೆಕ್ಕೆಜೋಳ ಇನ್ನಿತರ ಬೆಳೆಗಳು ಇನ್ನು ಮುಂದೆ ಇನ್ನೂ ಟೈಮ್ ಇದೆ, ಈಗ ಬರ್ತಾ ಇದ್ದಾವೆ ಸ್ಟಾಕ್. ಜೂನ್ ಎಂಡ್ವರೆಗೂ ನಾವು ಎಲ್ಲ ರೈತರಿಗೂ ಸಹ ಸಾಕಾಗುವಷ್ಟು ಬಿತ್ತನೆ ಬೀಜವನ್ನು ವಿತರಣೆ ಮಾಡ್ತೀವಿ ಇಲ್ಲಿಂದ. ಅದೇ ರೀತಿ ಗೊಬ್ಬರ ಡಿ ಎ ಪಿ ಮತ್ತು ಯೂರಿಯಾ ಸಾಕಷ್ಟು ದಾಸ್ತಾನಿದೆ ಹೊರಗಡೆ ಡೀಲರ್ ಅಂಗಡಿಗಳಲ್ಲಿ, ಅದನ್ನು ಸಮರ್ಪಕವಾಗಿ ವಿತರಣೆ ಮಾಡ್ತಾ ಇದ್ದೀವಿ ಸರ್. ಎಲ್ಲ ನಮಗೆ ಸೋಯಾಬೀನು ಲಾಸ್ಟ್ ಕಳೆದ ಮುಂಗಾರಿನಲ್ಲಿ ಒಂಬೈನೂರ ಐವತ್ತು ಕ್ವಿಂಟಲ್ ಹೋಗಿತ್ತು. ಈ ಸಲ ಸಾವಿರದ ನೂರು ಸಾವಿರದ ಎರಡುನೂರು ಕ್ವಿಂಟಲ್ ಮಟನೂ ಹೋಗುತ್ತೆ. ಅದೇ ರೀತಿ ಶೇಂಗಾ ಮುನ್ನೂರು ಕ್ವಿಂಟಲ್ವರೆಗೂ ನಮ್ಗೆ ಇಂಡೆಂಟ್ ಇದೆ. ಈಗ ಎಂಬತ್ನಾಲ್ಕು ಕ್ವಿಂಟಲ್ ಬಂದಿದೆ, ಇನ್ನು ಉಳಿದಿದ್ದು ಬರುತ್ತೆ, ಹಿಂಗೆ ವಿತರಣೆ ಮಾಡ್ತೀವಿ ನಾವು. ಈಗ ಸಫಿಷಿಯೆಂಟ್ ಬೀಜ ಇದೆ, ದಯವಿಟ್ಟು ಎಲ್ಲರೂ ಒಂದೇ ಸಲ ಬರಬೇಡಿ, ಇನ್ನೂ ಟೈಮ್ ಇದೆ. ಈಗ ಇದು ಹಂಗಾಮು ಮೂವತ್ತೊಂದನೇ ತಾರೀಕು ಅಂದರೆ ಜೂನ್ ಫಸ್ಟ್ ವೀಕ್ನಲ್ಲಿ ನಮಗೆ ಆ್ಯಕ್ಚುಲಿ ಮುಂಗಾರು ಹಂಗಾಮು ಸ್ಟಾರ್ಟ್ ಆಗುತ್ತೆ. ಆದಷ್ಟು ಸಫಿಷಿಯೆಂಟ್ ಬೀಜ ಇದೆ, ರೈತರು ಅವಸರ ಮಾಡಬೇಡಿ. ಸಫಿಷಿಯೆಂಟ್ ಇದೆ, ತರಿಸ್ಕೊಡ್ತೀವಿ, ಇಮಿಡಿಯೇಟ್ ತರಿಸ್ಕೊಡ್ತೀವಿ. ದಯವಿಟ್ಟು ಆರಾಮ್ಸೆ ಕ್ಯೂನಲ್ಲಿ ನಿಂತು ತಗೊಂಡೋಗಿ.